ಈಗ ಲೀಲತ್ತೆಯಿಂದ ಶಿಶುಗಳಿಗೆ ತೂಗಕರೆ ಮಲ್ಸಕರೆ ಹೇಳ ಹಾಡು.
ತಂಗ್ಯೋಲಾಯಿ ಯಾಕಳುವೆ ತಂಗವ್ವ ಬೇಕಾದ ನಿನಗೀವೆ, ನಾ ಕೆಮ್ಮೆ ಕರೆದ ನೊರೆ ಹಾಲು ಸಕ್ಕರೆಯ ನೀ ಕೇಳಿದಾಗ ಕೊಡುವೇನು. ಹೊತ್ತು ಕಾಡುವಳಲ್ಲ ಹೆಚ್ಚ ಬೇಡುವಳಲ್ಲ, ಎತ್ತಿಕೊಳ್ಳೆಂಬ ಛಲವಿಲ್ಲ, ಕೇರಿಯ ಮಕ್ಕಳಂತಲ್ಲ ಬಲು ಬುದ್ಧಿ. ಮುದ್ದು ನೀನಳದಿರು ಎದ್ದವಾಗ ಹಾಲ್ಕೊಳ್ಳು, ನಿದ್ದೆ ಬಂದಾಗ ಪವಡಿಸು, ದೇವರು ನಿನಗೆ ಬುದ್ಧಿ ಕೊಟ್ಟಂದಿ ಹರಿದಾಡು. ಹರಿದಾಡಿ ಬರುವಾಗ ಹಲವು ದೇವರ ಕಾವಲು, ಹರಿದಾಡೊಂದು ಹೆಜ್ಜೆ ಇಡುವಾಗ ತಂಗವ್ಗೆ ಮನೆ ದೇವರ ಕಾವಲು ಅನುದೀನ. ಲಾಲಿಯ ಮಕ್ಕಳಿಗೆ ಹಾಲೆಲ್ಲಿ ಕಾದಾವೋ, ಬೆಳ್ಳಿಯ ತಟ್ಟೆ ಬೆಳಗ್ಯಾವೋ, ತಂಗವ್ನ ಹಾಲ್ಕೊಂಬ ಹೊಟ್ಟೆ ಹಸಿದಾವೋ. ಹಾಲ್ಕೊಂಬದೊಳ್ಳಿಗೆ ಏನು ಕೊಟ್ಟ ನಿನ್ಮಾವ, ಹಾಲ್ಕೊಂಬಲ್ ಕೊಟ್ಟ ಕೌಲೆಯ, ತಾನಿಟ್ಟ ನ್ಯಾವಳವ ಕೊಟ್ಟ ನಡುವಿಗೆ. ಹಾಲಬ್ಬ ಶಿಶುವಿಗೆ ನೂಲಬ್ಬ ಬ್ರಾಹ್ಮಣಗೆ, ಮಾರ್ನೋಮಿ ಹಬ್ಬ ಮಗಳಿಗೆ, ಮುಂದಣ್ಣ ದೀವಳಿಗೆ ಹಬ್ಬ ಅಳಿಯಾಗೆ, ಹಬ್ಬ ಅಳಿಯಾಗೆ ಹಚ್ಚಡ ಅಳಿಯಾಗೆ, ಪೆಟ್ಟಿಗೆ ಸೀರೆ ಮಗಳಿಗೆ, ಮುಂದಣ್ಣ ಪತ್ರದ ಸಾಲ ಮಗನಿಗೆ. ಲಾಲಿ ಲಾಲಿ ಎಂದು ಯಾರು ತೂಗಿದರವ್ವ, ಸೂಳೆ ತೂಗಿದಳು ಸುಗುಣಾನ, ಪಟ್ಟಾದ ರಾಣಿ ತೂಗಿದಳು ಕುವರಾನ. ಅತ್ತಾರೆ ತಂಗವ್ವ ಮುತ್ಬಾಯ ಬಿಟ್ಟಂತೆ, ಸುತ್ತೇಳು ಸಮುದ್ರ ಮರೆದಂತೆ, ತಂಗವ್ವ ಅತ್ತರೆ ಕೋಗಿಲೆಯ ಸ್ವರದಂತೆ.
ಅಳ್ಳಾದಿರೆಲೆ ಮುದ್ದೆ ಅಳಿದಾವ್ ಕಣ್ಣ ಕಪ್ಪು, ಬೆಳಗಾದಾರ್ಬಕ್ಕು ನಿನ್ಮಾವ, ಬರುವಾಗೊಂದೆಳೆ ನೀರ ತಕ್ಕು ಮೆಲುವೋಲೆ. ಅತ್ತಾರ್ಯಾರಿಗೆ ಮುದ್ದು, ಹೆತ್ತ ತಾಯಿಗೆ ಮುದ್ದು, ಚಿಕ್ಕಮ್ಮಗೆ ಮುದ್ದು ಅತಿ ಮುದ್ದು, ಸೋದರದ ಮಾವಯ್ಯನ ಮುದ್ದೆ ಹಿರಿದಾದ. ಒತ್ತು ಕಾಡುವಳಲ್ಲ ಹೆಚ್ಚ ಬೇಡುವಳಲ್ಲ, ಎತ್ತಿಕೊಳ್ಳೆಂಬ ಛಲವಿಲ್ಲ, ಕೇರಿಯ ಮಕ್ಕಳಂತಲ್ಲ ಬಲು ಬುದ್ಧಿ. ಮಕ್ಕಳೆಲ್ಲಾಡಿದವೋ ಮಣಿಯಲ್ಲಿ ಚೆಲ್ಲಿದವೋ, ಚಿಕ್ಕ ಚಿಕ್ಕೆಲೆಯ ಹುಣಸೆಯ ಮರನಡಿಗೆ ಮಕ್ಕಳಾಡಿದವೆ ಮಣಿಚೆಂಡ. ಹಾಲು ಬಟ್ಟಲ ಕೊಂಬ ಹಲಗೆ ತೊಟ್ಟಿಲ ಕೊಂಬ, ತೋಳಿಗೆ ದ್ರಾಕ್ಷಿ ಮಣಿಕೊಂಬ, ತಂಗವ್ನ ಕಾಲಿಗೆ ಕೊಂಬ ಕಿರುಗೆಜ್ಜೆ. ತಂಗಿ ತಂಗಾಳುಣ್ಣೆ ಅಂಗಳದೊಳಗಾಡೆ, ಗೊಂಬೆ ತಕ್ಕೊಂಡು ತಿರುಗಾಡೆ, ತಂಗವ್ ನಿನ್ನ ಗಂಡ ಬಪ್ಪೊತ್ತಿ ಒಳಗೀರೆ. ಲಾಲಿ ಎಂದರೆ ಬಾಲ ಲೀಲೆಯ ತೋರಿದ, ಬಾಯೊಳಗೆ ದೇವರಡಗಿಸಿ ಶ್ರೀಕೃಷ್ಣ ಲೀಲೆ ತೋರಿದನೇ ಜಗಕ್ಕೆಲ್ಲ. ಒಳಬುರ್ಕಿ ಚಲಬುರ್ಕಿ ಇವಳೆಂತ ಮಗಳವ್ವ, ನಿಲ್ಗೋಡ ರೊಟ್ಟಿ ಸುಡುಗೋಡ, ಇವಳಿಂದ ಮನೆ ಮಂದಿಗೆಲ್ಲ ಕದನಾವು ತಂಗವ್ವ ಲಾಲಿ.